ಇನ್ನೂ ಬೇರೆ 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 ಜಾಗಗಳನ್ನ ಬೆಂಗಳೂರಿಗೆ ಸೇರಿಸಿ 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 ಅಂತ ಅವ್ರದ್ದು ಯಾವುದೋ ಹಿಂದಿನ ಉದ್ದೇಶಕ್ಕೋಸ್ಕರ ಇದನ್ನು ಸೇರಿಸ್ತಾ ಬರ್ತಾರಲ್ಲ, ಏನಿದಕ್ಕೆ ಹಿಂದಿನ ಕಾರಣ ಏನು? ಬೆಂಗಳೂರು ಅಂತ ಗಾರ್ಡನ್ ಸಿಟಿ ಇರೋದನ್ನು ಈಗಾಗಲೇ ಗಾರ್ಬೇಜ್ ಸಿಟಿ ಮಾಡಿ ಆಯಿತು. ಇಲ್ಲಿನ ಸಮಸ್ಯೆಗಳಿಗೆ ಅವ್ರ ಪರಿಹಾರ ಇನ್ನೂ ಕಂಡುಕೊಂಡಿಲ್ಲ. ಈ ಸಮಸ್ಯೆಗಳಿಗೆ ಇನ್ನೊಂದಷ್ಟು ಸಮಸ್ಯೆಗಳನ್ನ ಸೇರಿಸ್ತಾ ಹೋಗಿ ಬ್ರ್ಯಾಂಡೆಡ್ ಎಲ್ಲ ಅನ್ಬ್ರ್ಯಾಂಡೆಡ್ ಆಗಿ ಮಾಡೋಕ್ಕೆ ಚಾನ್ಸಸ್ ಜಾಸ್ತಿ ಇದೆ. ರಾಜಕೀಯ ಲಾಭ ಇಲ್ದಲೆ ರಾಜಕೀಯ ವ್ಯಕ್ತಿಗಳು ಏನನ್ನೂ ಮಾಡೋದಿಲ್ಲ. ಡೆವಲಪ್ಮೆಂಟ್ ಅಂತ ಇದ್ದರೆ ಎಲ್ಲಿ ಹಳ್ಳಿ ಕೇರಿ ಎಲ್ಲಿ ಬೇಕಾದ್ರೂ ಹೋಗಿ ಮಾಡಬೇಕು. ಬೆಂಗಳೂರಿಗೆ ಸೇರಿಸಿನೇ ಡೆವಲಪ್ಮೆಂಟ್ ಮಾಡಬೇಕಂತ ಏನಿಲ್ಲ. ಬೆಂಗಳೂರಿನಲ್ಲಿ ಇರೋದನ್ನೇ ನಾವು ಸರಿಯಾಗಿ ಮಾಡ್ಕೊಳ್ದಲೆ ಬೇರೆದನ್ನೆಲ್ಲ ಲ್ಯಾಂಡ್ ವ್ಯಾಲ್ಯೂ ರೈಸ್ ಮಾಡೋದಕ್ಕೋ ಅಥವಾ ಬೇರೆ ಏನೋ ಅವರ ಹಿಂದಿನ ಸ್ವಾರ್ಥಕ್ಕೋಸ್ಕರನೋ ಅವ್ರದ್ದೇನೋ ಅನುಕೂಲಕ್ಕೋಸ್ಕರ ಊರುಗಳನ್ನ ಸೇರಿಸ್ತಾ ಬರ್ತಾರೆ, ಬ್ರ್ಯಾಂಡ್ ಬೆಂಗಳೂರು ಮಾಡ್ತೀವಿ ಅಂತ ಹೇಳಿ.
ರಾಮನಗರ ಜಿಲ್ಲೆಯನ್ನ ಬೆಂಗಳೂರು ದಕ್ಷಿಣ ಮಾಡಿದ್ದಾರೆ, ಏನನ್ಸುತ್ತೆ ನಿಮಗೆ?
ದಕ್ಷಿಣ ಮಾಡೋದಕ್ಕೆ ಅವರು ಏನು ಕಾರಣಗಳನ್ನ ಕೊಟ್ಟಿದ್ದಾರೆ? ಈಗಾಗಲೇ ಬೆಂಗಳೂರು ಸಾಕಷ್ಟು ದೊಡ್ಡದಾಗಿದೆ. ಅದನ್ನು ಎಲ್ಲ ಈಗೇನಿದೆ ಬೆಂಗಳೂರು ಅದನ್ನು ಎಲ್ಲ ಕಡೆಯಿಂದಲೂ ಇಂಪ್ರೂವ್ ಮಾಡಿದಾರಾ? ಎಲ್ಲ ಕಡೆ ಅನುಕೂಲಗಳು ಒದಗಿಸ್ಕೊಟ್ಟಿದ್ದಾರಾ? ಎಲ್ಲ ಕಡೆ ರಸ್ತೆ ಸೌಕರ್ಯ, ವಾಹನ ಸೌಕರ್ಯ ಎಲ್ಲ ಇದೆಯಾ? ಈಗಾಗಲೇ ಸಾಕಷ್ಟು ಪ್ರಾಬ್ಲಮ್ಸ್ ಇರೋದ್ರಿಂದ ಇನ್ನೂ ಬೇರೆ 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 ಜಾಗಗಳನ್ನ ಬೆಂಗಳೂರಿಗೆ ಸೇರಿಸಿ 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 ಅಂತ ಅವ್ರದ್ದು ಯಾವುದೋ ಹಿಂದಿನ ಉದ್ದೇಶಕ್ಕೋಸ್ಕರ ಇದನ್ನು ಸೇರಿಸ್ತಾ ಬರುತ್ತಾರಲ್ಲ, ಏನಿದಕ್ಕೆ ಹಿಂದಿನ ಕಾರಣ ಏನು, ಎಲ್ಲನೂ ವಿವರಿಸಿದಾರಾ ಮಾಡುವಾಗ ಅಂತ ಹೇಳಿ.
ಅವರು ಹೇಳ್ತಾರೆ ಬ್ರ್ಯಾಂಡ್ ಬೆಂಗಳೂರು ಮಾಡುವ ಉದ್ದೇಶದಿಂದ ನಾನು ಬೆಂಗಳೂರು ದಕ್ಷಿಣ ಅಂತ ಸೇರಿಸ್ತೀನಿ ಅಂತ ಹೇಳಿದ್ದಾರೆ. ಅನ್ಸುತ್ತಾ ನಿಮಗೆ? ಯಾಕಂದ್ರೆ ಬೆಂಗಳೂರಲ್ಲಿ ಸಾಕಷ್ಟು ಪ್ರಾಬ್ಲಮ್ ಇದೆ, ಆ ಪ್ರಾಬ್ಲಮಿಗೆ ಇನ್ನೂ ಸಾಲ್ವ್ ಆಗಿಲ್ಲ ಯಾವುದು ಕೂಡ. ಅದನ್ನ ಬಿಟ್ಟು ಈಗ ರಾಮನಗರ ಜಿಲ್ಲೆಯನ್ನು ಕೂಡ ಬೆಂಗಳೂರು ದಕ್ಷಿಣ ಅಂತ ಮಾಡಿದ್ದಾರೆ, ಏನನ್ಸುತ್ತೆ?
ಅದೇ ಈಗ ಬೆಂಗಳೂರಿನಲ್ಲಿ ಇರೋದನ್ನೇ ನಾವು ಸರಿಯಾಗಿ ಮಾಡ್ಕೊಳ್ದಲೆ ಬೇರೆದನ್ನೆಲ್ಲ ಲ್ಯಾಂಡ್ ವ್ಯಾಲ್ಯೂ ರೈಸ್ ಮಾಡೋದಕ್ಕೋ ಅಥವಾ ಬೇರೆ ಏನೋ ಅವರ ಹಿಂದಿನ ಸ್ವಾರ್ಥಕ್ಕೋಸ್ಕರನೋ ಅವ್ರದ್ದೇನೋ ಅನುಕೂಲಕ್ಕೋಸ್ಕರ ಊರುಗಳನ್ನ ಸೇರಿಸ್ತಾ ಬರ್ತಾರೆ, ಬ್ರ್ಯಾಂಡ್ ಬೆಂಗಳೂರು ಮಾಡ್ತೀವಿ ಅಂತ ಹೇಳಿ. ಸದ್ಯಕ್ಕೆ ಬೆಂಗಳೂರು ಅಂತ ಗಾರ್ಡನ್ ಸಿಟಿ ಇರೋದನ್ನು ಈಗಾಗಲೇ ಗಾರ್ಬೇಜ್ ಸಿಟಿ ಮಾಡಿ ಆಯಿತು. ಇಲ್ಲಿನ ಸಮಸ್ಯೆಗಳಿಗೆ ಅವ್ರ ಪರಿಹಾರ ಇನ್ನೂ ಕಂಡುಕೊಂಡಿಲ್ಲ. ಈ ಸಮಸ್ಯೆಗಳಿಗೆ ಇನ್ನೊಂದಷ್ಟು ಸಮಸ್ಯೆಗಳನ್ನ ಸೇರಿಸ್ತಾ ಹೋಗಿ ಬ್ರ್ಯಾಂಡೆಡ್ ಎಲ್ಲ ಅನ್ಬ್ರ್ಯಾಂಡೆಡ್ ಆಗಿ ಮಾಡೋಕ್ಕೆ ಚಾನ್ಸಸ್ ಜಾಸ್ತಿ ಇದೆ.
ಬಿಜೆಪಿ ಮುಖಂಡರು ಹೇಳ್ತಾರೆ ರಾಮನಗರದಲ್ಲಿ ರಾಮ ಅನ್ನುವ ಹೆಸರಿದೆ, ಹಾಗೆ ರಾಮ ಇರೋದ್ರಿಂದ ಅದನ್ನ ಚೇಂಜ್ ಮಾಡ್ತಾ ಇದ್ದಾರೆ ಅಂತ ಹೇಳ್ತಾರೆ. ಅನ್ಸುತ್ತಾ ಹಾಗೆ ಹಾಗೆ ಆ ಕಾರಣಕ್ಕೋಸ್ಕರ ಮಾಡ್ತಾ ಇದ್ದಾರೆ ಅಂತ?
ಅದು ನಮಗೆ ಗೊತ್ತಿಲ್ಲಪ್ಪ, ಹಾಗೇನು ಹೇಳ್ತಾರೆ ಅಂತೇಳಿ ಅಷ್ಟು ಡೀಪಾಗಿ ನಾವೇನು ಯೋಚನೆ ಮಾಡಿಲ್ಲ.
ಅಂದ್ರೆ ಈಗ ಒಂದು ಏನ್ ಹೆಸರು ಚೇಂಜ್ ಮಾಡ್ತಾ ಇದ್ದಾರಲ್ವಾ, ಜನರ ಅಭಿಪ್ರಾಯ ಕೇಳ್ಬೇಕಿತ್ತು, ಬಟ್ ಕೇಳಲಿಲ್ಲ, ಏನ್ ಅನ್ಸುತ್ತೆ?
ಜನರ ಅಭಿಪ್ರಾಯ ತಗೋಬೇಕಿತ್ತು, ಅವ್ರು ತಗೊಂಡಿಲ್ಲ. ಈಗಾಗಲೇ ಅವ್ರದ್ದೇ ಸರ್ಕಾರ ಇರೋದ್ರಿಂದ ಅವರೇ ಮಾಡ್ಕೊಂಡಿದ್ದಾರೆ. ಸೊ ಅದರಿಂದ ಹಿಂದಿನ ಕೆಲವು ಅವ್ರದ್ದು ಏನೇನೋ ಉದ್ದೇಶಗಳಿರುತ್ತೆ, ಅದನ್ನೆಲ್ಲ ಈಡೇರಿಸುವಾಗ ಆವಾಗ ಜನಗಳಿಗೆ ಗೊತ್ತಾಗತ್ತೆ ಇವ್ರು ಈ ರೀತಿ ಉದ್ದೇಶ ಇಟ್ಕೊಂಡು ಬ್ರ್ಯಾಂಡ್ ಬೆಂಗಳೂರು ಮಾಡಿದ್ದಾರೆ ಅಂತ ಹೇಳಿ. ಆವಾಗ ಪ್ರತಿಭಟನೆಗೆ ನಿಲ್ತಾರೆ. ಆಗ ಯಾವ ಸರ್ಕಾರ ಇರುತ್ತೋ ಅದ್ರ ಮೇಲೆ ಹೋಗುತ್ತೆ ಪ್ರತಿಭಟನೆಗೆ ಹೇಗೆ ಸಹಕಾರ ಸಿಗುತ್ತೋ ಅಥವಾ ಆ ಪ್ರತಿಭಟನೆನ ಹಾಗೆ ಮುಚ್ತಾರೋ ಅದ್ರ ಮೇಲೆ ಹೋಗುತ್ತೆ.
ಇದನ್ನೆಲ್ಲ ರಾಜಕೀಯ ಲಾಭಕ್ಕೋಸ್ಕರ ಮಾಡ್ತಾ ಇದ್ದಾರೆ ಅಂತ ಅನ್ಸುತ್ತಾ?
ರಾಜಕೀಯ ಲಾಭ ಇಲ್ದಲೆ ರಾಜಕೀಯ ವ್ಯಕ್ತಿಗಳು ಏನನ್ನೂ ಮಾಡೋದಿಲ್ಲ. ಸಾಮಾನ್ಯ ಮನುಷ್ಯ ಏನು ಮಾಡಬೇಕಾದ್ರೂ ಒಂಚೂರಾದರೂ ಸ್ವಾರ್ಥ ಇಟ್ಕೊಂಡೇ ಮಾಡ್ತಾನೆ. ಹಾಗಾಗಿ ರಾಜಕೀಯ ವ್ಯಕ್ತಿಗಳು ಏನು ಸ್ವಾರ್ಥ ಇಲ್ದಲೆ ಬ್ರ್ಯಾಂಡ್ ಬೆಂಗಳೂರು ಮಾಡಲಿಕ್ಕೆ ಸಾಧ್ಯನೇ ಇಲ್ಲ. ಉದ್ದೇಶಗಳಿರುತ್ತೆ, ಉದ್ದೇಶಗಳ ಮೇಲೆ ಏನೋ ಪರದೆ ಹಾಕಿ ಬ್ರ್ಯಾಂಡೆಡ್ ಬೆಂಗಳೂರು ಮಾಡ್ತೀವಿ ಅಂತ ಹೇಳ್ತಾರೆ. ಆಮೇಲಿಂದ ನಿಧಾನಕ್ಕೆಲ್ಲ ಉದ್ದೇಶಗಳು ಗರಿಗೆದರುತ್ತೆ, ಆವಾಗ ಕಾಲ ಮಿಂಚಿರುತ್ತಷ್ಟೆ.
ಏನೇ ಡೆವಲಪ್ಮೆಂಟ್ ಮಾಡೋದಿದ್ರು ಹಾಗೆ ಮಾಡ್ಬೋದು. ಒಂದು ಹೆಸರು ಬದಲಾವಣೆಯಿಂದ ಡೆವಲಪ್ಮೆಂಟ್ ಆಗುತ್ತೆ ಅಂತ ಅನ್ಸುತ್ತಾ? ಅಂದ್ರೆ ಒಂದು ಹೆಸರಿಂದ ಡೆವಲಪ್ಮೆಂಟ್ ಆಗುತ್ತಾ?
ಇಲ್ಲ, ಹಾಗೇನಿಲ್ಲ. ಹೆಸರಿಂದ ಮಾಡಬೇಕಂತ ಏನಿಲ್ಲ. ಮಾಡಬೇಕಾದ್ರೆ ಏನು ಇಲ್ಲದೇ ಇದ್ರೂ ಸಹ ಮಾಡ್ಬೋದು. ಡೆವಲಪ್ಮೆಂಟ್ ಅಂತ ಇದ್ದರೆ ಎಲ್ಲಿ ಹಳ್ಳಿ ಕೇರಿ ಎಲ್ಲಿ ಬೇಕಾದ್ರೂ ಹೋಗಿ ಮಾಡಬೇಕು. ಬೆಂಗಳೂರಿಗೆ ಸೇರಿಸಿನೇ ಡೆವಲಪ್ಮೆಂಟ್ ಮಾಡಬೇಕಂತ ಏನಿಲ್ಲ. ಮಾಡಬೇಕಂತ ಮನಸ್ಸಿದ್ರೆ ಎಲ್ಲಿ ಬೇಕಾದ್ರೂ ಹೋಗಿ ಮಾಡ್ಬೋದು. ಆ್ಯಕ್ಚುಲಿ ಬೆಂಗಳೂರಿಗೆ ಡೆವಲಪ್ಮೆಂಟ್ ಅಗತ್ಯತೆ ಇಲ್ಲ. ಬೆಂಗಳೂರು ಶುಚಿ ಆಗಬೇಕಷ್ಟೇ, ಡೆವಲಪ್ಮೆಂಟ್ ಜಾಸ್ತಿ ಆಗಿರೋದ್ರಿಂದ. ಬಾಕಿ ಬೆಂಗಳೂರು ಸುತ್ತಮುತ್ತಲು ಇರೋದ್ರಿಂದ ಅಲ್ಲೆಲ್ಲ ಡೆವಲಪ್ ಮಾಡ್ತಾ ಬಂದರೆ ಇಲ್ಲಿ ಕ್ರೌಡೆಡ್ ಕಮ್ಮಿ ಆಗುತ್ತೆ. ಇಲ್ಲಿ ಕ್ರೌಡೆಲ್ಲ ಅಲ್ಲಿ ಡಿಸ್ಪರ್ಸ್ ಆಗ್ತಾರೆ. ಇಲ್ಲದಿದ್ರೆ ಎಲ್ಲ ಬೆಂಗಳೂರಿಗೆ ಬಂದು ಸೇರೋ ಚಾನ್ಸಸ್ ಜಾಸ್ತಿ ಇದೆ.
ಬ್ರ್ಯಾಂಡ್ ಬೆಂಗಳೂರು ಹೆಸರಲ್ಲಿ ರಾಮನಗರ ಜಿಲ್ಲೆಯನ್ನ ಇವಾಗ ಬೆಂಗಳೂರು ದಕ್ಷಿಣ ಅಂತ ಮಾಡಿದ್ದಾರೆ, ಏನ್ ಅನ್ಸುತ್ತೆ ಸರ್?
ಅಲ್ಲ, ಇದು ನೋಡಿ, ಸಾರ್ವಜನಿಕ ಅಭಿಪ್ರಾಯ ಮುಖ್ಯ. ಅಲ್ಲಿ ಲೋಕಲ್ಲು ತಾಲೂಕಾಸು ಒಪಿನಿಯನ್ ಏನಿದೆ ಅದ್ರ ಮೇಲೆ ಡಿಸಿಷನ್ is okay. ಅಬ್ರಪ್ಟ್ಲಿ ಒಬ್ಬರೇ ತೊಗೊಂಡ್ರೆ ಅಥವಾ ಸರ್ಕಾರ ತೊಗೊಂಡ್ರೂ ಜನರ ಅಭಿಪ್ರಾಯ ತಗೊಂಡು ಡಿಸಿಷನ್ ಮಾಡೋದು ಒಳ್ಳೆಯದು.
ಒಂದಷ್ಟು ವಿರೋಧದ ನಡುವೆಯೂ DCM DK Shivakumar ಅವರು ಕ್ಯಾರೆ ಅಂತ ಇಲ್ಲ, ಏನ್ ಅನ್ಸುತ್ತೆ ಅದನ್ನೆಲ್ಲ ನೋಡಿದಾಗ?
ಅದು ಸಾರ್ವಜನಿಕ ಪ್ರತಿನಿಧಿಯಾಗಿ ಆ ಥರ ಹೇಳೋದು ತಪ್ಪಂತ ನನ್ನ ಅನಿಸಿಕೆ, ವೈಯಕ್ತಿಕವಾಗಿ ನನ್ನ ಅನಿಸಿಕೆ.
ಬಿಜೆಪಿ ಮುಖಂಡರು ಹೇಳ್ತಾರೆ ರಾಮನಗರದಲ್ಲಿ ರಾಮ ಇರೋದ್ರಿಂದ ಹೆಸರು ಬದಲಾವಣೆ ಮಾಡ್ತಾ ಇದ್ದಾರೆ ಅಂತ ಅನ್ಸುತ್ತಾ? ಹೌದು ಅಂತ.
ಆ ಥರ ವಿಚಾರ ಮಾಡೋಕ್ಕಾಗೋದಿಲ್ಲ. ಯಾಕಂದರೆ ಬೆಂಗಳೂರು ಜಗತ್ತಿನಲ್ಲಿನ ಪ್ರಸಿದ್ಧವಾದ ಸಿಟಿ ಇರೋದ್ರಿಂದ ಆ ಬೇಸ್ ಮೇಲೆ ಎಕ್ಸ್ಪಾಂಡ್ ಆಗಲಿಕ್ಕೆ ಒಳ್ಳೆಯ ಡಿಸಿಷನ್ ಅಂತಲೂ ಹೇಳ್ಬೋದು. ಆದರೆ subject to condition of the public opinion.
Sir, ಒಂದ್ ಹೆಸರು ಬದಲಾವಣೆ ಮಾಡೋದ್ರಿಂದ ಡೆವಲಪ್ಮೆಂಟ್ ಆಗುತ್ತೆ ಅಂತ ಅನ್ಸುತ್ತಾ?
ಆ ಥರ ಆಗ್ಬೋದು. ಯಾಕಂದರೆ ಯಾವ ರೀತಿ ಅಂದರೆ ಬೆಂಗಳೂರು ಇಂಟರ್ನ್ಯಾಷನಲ್ ಲೆವೆಲ್ಲು ಹೆಸರು ಇದ್ದಂಥ ಸಿಟಿ, ಹೀಗಾಗಿ ಆ ಬೇಸ್ ಮೇಲೆ ಹೇಳ್ಬೋದು.
ಯಾವ ರೀತಿ?
ಯಾಕಂದರೆ ಇದು ಸಾಫ್ಟ್ವೇರ್ ಸಿಟಿ ಇರೋದ್ರಿಂದ ಆ ಬೇಸ್ ಮೇಲೆ ಹೇಳ್ಬೋದು.
ಆದ್ರೆ ಈಗ ಜನಗಳಿಗೆ ಒಪ್ಪಿಗೆ ಇಲ್ಲ, ಜನರು ಏನ್ ರಿಯಾಕ್ಟ್ ಮಾಡ್ತಾರೆ ಅಂತಾನೂ ಅವ್ರಿಗೆ ಗೊತ್ತಿಲ್ಲ.
ಜನರು ಇನ್ನೂ
ಸಡನ್ ಡಿಸಿಷನ್ ತಗೊಂಡಿದ್ದಾರೆ.
ಅದು ತಪ್ಪಂತ ಹೇಳ್ಬೋದು, ಅದು ತಪ್ಪು. ಜನರ ಅಭಿಪ್ರಾಯನ ಮುಖ್ಯ.
ಓವರ್ ಆಲ್ ಆಗಿ ಏನ್ ಅನ್ಸುತ್ತೆ ಸರ್ ರಾಜಕೀಯ ಬೆಳವಣಿಗೆ ಬಗ್ಗೆ?
ಓವರಾಲ್ ಈ ಈ ಜಾಗತಿಕವಾಗಿ ಹೇಳ್ಬೇಕಂತಂದರೆ is good. ಯಾಕಂದರೆ ಬೆಂಗಳೂರು ಹೆಸರು ಇರೋದ್ರಿಂದ, ಜಿಲ್ಲೆಯ ಹೆಸರು ಇರೋದ್ರಿಂದ ಇದು ಒಳ್ಳೆಯ ಬೆಳವಣಿಗೆ ಅಂತಲೂ ಹೇಳ್ಬೋದು.
ಆ ಹೆಸರು ಏನ್ ತೊಂದರೆ ಮಾಡಿತ್ತು ಅಂತ? ಯಾಕಂದ್ರೆ ಒಂದ್ ಹೆಸರಿಂದ ಏನಾಗುತ್ತೆ?
ಅದು ಈಗ ನೋಡಿ, ಇದರಲ್ಲಿ ರಾಜಕೀಯ ಇರ್ಬೋದು, ಇಲ್ಲ ಅಂತೇನಿಲ್ಲ. ಆದರೆ ಮೇನು ಲೋಕಲ್ ಜನರ ಅಭಿಪ್ರಾಯನ ಮುಖ್ಯ. ಈಗ ವೈಯಕ್ತಿಕ ಹೇಳೋಕ್ಕಿಂತನೂ ಜನರ ಅಭಿಪ್ರಾಯನ ಮುಖ್ಯ.
Speed Plus Karnataka.